ಗೆಳೆಯರೆ, ಸಾಧನೆಯ ಹಾದಿಯಲ್ಲಿ ರೈತರಿಂದ ರೈತರಿಗೋಸ್ಕರ ಎಂಬ ಘೋಷಣೆಯೊಂದಿಗೆ ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ಎಂಬ ಗುಂಪಿನ ಯಶಸ್ವಿ ರೈತರನ್ನು Gramaswarajya Media ಮುಖಾಂತರ ಶ್ರೀಯುತ ರೂಪೇಶ್ ಕಾಮತ್ ಅವರು ಪರಿಚಯಿಸಿದ್ದು, ಈ ವಿಡಿಯೋದಲ್ಲಿ ಮೃತ್ಯುಂಜಯ ವಸ್ತ್ರದ್ರವರ ಕೃಷಿ ಸಾಧನೆಯನ್ನು ಪರಿಚಯಿಸಿದ್ದಾರೆ. ಅದನ್ನು ಕೇಳೋಣ ಬನ್ನಿ. ಪ್ರೊಫೆಸರ್ ಮೃತ್ಯುಂಜಯ ವಸ್ತ್ರದ್ ಅವರ ಕೃಷಿ ಸಂಶೋಧನಾ ಸಾಧನೆ. ವೃತ್ತಿಯಿಂದ ಕಾಲೇಜು ಪ್ರೊಫೆಸರ್ ಮತ್ತು ವಕೀಲರು, ಪ್ರವೃತ್ತಿಯಿಂದ ಕೃಷಿಕರು ಮತ್ತು ಕೃಷಿ ಸಂಶೋಧಕರು ಆಗಿರುವ ಪ್ರೊಫೆಸರ್ ಮೃತ್ಯುಂಜಯ ವಸ್ತ್ರದ್ ಅವರು ವೃತ್ತಿ ಪ್ರವೃತ್ತಿಗಳೆರಡರಲ್ಲೂ ವಿಶೇಷವೆನಿಸುವ ಸಾಧನೆ ಮಾಡಿದ್ದಾರೆ. ತಮ್ಮ ವೃತ್ತಿಯ ನಿಮಿತ್ತ ಹುಬ್ಬಳ್ಳಿ ನಗರದಲ್ಲಿ ವಾಸವಿದ್ದಾರೆ. ಹುಬ್ಬಳ್ಳಿಯಿಂದ ಸುಮಾರು ತೊಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ಗದಗ ಜಿಲ್ಲಾ ನರಗುಂದ ತಾಲೂಕಿನ ಶಿರವಾಳ ಗ್ರಾಮದಲ್ಲಿ ಇವರಿಗೆ ಹದಿನೇಳು ಎಕರೆ ಕೃಷಿ ಭೂಮಿ ಇದೆ. ವಾರಾಂತ್ಯಗಳಲ್ಲಿ ಬಿಡುವಿದ್ದಾಗಲೆಲ್ಲ ಇವರು ತಮ್ಮ ಕೃಷಿ ಭೂಮಿಗೆ ಹೋಗಿ ಕೃಷಿ ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತಾರೆ. ಕೃಷಿಯಲ್ಲಿ ಇವರಿಗಿರುವ ವಿಶೇಷ ಆಸಕ್ತಿ ಮತ್ತು ಉತ್ಸಾಹದ ಕಾರಣದಿಂದ ಹೊಸ ಹೊಸ ಅನ್ವೇಷಣೆಗಳನ್ನು ಮಾಡುವುದು ಇವರಿಗೆ ಸಾಧ್ಯವಾಗಿದೆ. ಇವರಲ್ಲಿರುವ ಸಂಶೋಧನಾ ಮನೋಪ್ರವೃತ್ತಿ ಗಮನ ಸೆಳೆಯುವಂತಹದ್ದು. ತಮ್ಮ ಒಟ್ಟು ಹಿಡುವಳಿಯ ಪೈಕಿ ಐದರಿಂದ ಆರು ಎಕರೆ ಪ್ರದೇಶವನ್ನು ಇವರು ಸಂಶೋಧನೆಗಾಗಿಯೇ ಮೀಸಲಿಟ್ಟಿದ್ದಾರೆ. ನಶಿಸಿ ಹೋಗುತ್ತಿರುವ ಗೋಧಿ ತಳಿಗಳನ್ನು ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆಗೆ ದಾಟಿಸುವ ಕೆಲಸದಲ್ಲಿ ಇವರು ಸದಾ ನಿರತರಾಗಿದ್ದಾರೆ. ರಷ್ಯನ್ ಗೋಧಿ, ಕೆನಡಾದ ಗೋಧಿ, ಆಫ್ರಿಕಾ ಮತ್ತು ಇನ್ನಿತರ ರಾಜ್ ರಾಷ್ಟ್ರಗಳ ವಿಶಿಷ್ಟ ಗೋಧಿ ತಳಿಗಳನ್ನು ಇವರು ಸಂಶೋಧನೆಗಾಗಿಯೇ ತರಿಸಿ ತಾಕುಗಳಲ್ಲಿ ಹಾಕಿದ್ದಾರೆ.
ಈಗ ತೋರಿಸ್ತಾ ಇರುವಂಥ ಗೋಧಿ ಬೆಳೆ ಇದು ಪೈಗಂಬರ್ ವೀಟ್ ಅಥವಾ ಪೈಗಂಬರ್ ಗೋಧಿ, ಸೋನಾಮೋಟಿ ಅಥವಾ ಗೋಲ್ಡನ್ ಪರ್ಲ್ ಅಂತ ಕರೀತಾರೆ. ಇದು ಭಾರತದ ಮೂಲ ತಳಿಯಾಗಿದ್ದು ಐದು ಸಾವಿರ ವರ್ಷಗಳ ಹಿಂದೆ ಹಿಂದಿನಿಂದ ಜನ ತಿನ್ಕೊಂಡ್ಬಂದಿದ್ದಾರೆ. ಇದು ರೌಂಡ್ ಆಕಾರ, ಜೋಳದ ಗಾತ್ರದಲ್ಲಿ ಬರುತ್ತೆ, ನೋಡ್ಲಿಕ್ಕೆ ರೌಂಡೇ ಇರುತ್ತೆ, ಮುಟ್ಟಿನ ಆಕಾರ. ಇದು ಶುಗರ್ ಫ್ರೀ ಇದ್ದು ಸಕ್ಕರೆ ಕಾಯಿಲೆ, ಸ್ವಲ್ಪ ಮಟ್ಟಿಗೆ ಥೈರಾಯ್ಡ್ ಸಮಸ್ಯೆಯನ್ನು ಕೂಡ ಇದು ನಿಯಂತ್ರಿಸಬಲ್ಲದು. ನಮ್ಮ ಉದ್ದೇಶ ಇಷ್ಟೇ, ಇದು ಆರೋಗ್ಯದಲ್ಲಿ ಆಹಾರ ಅನ್ನುವ ಒಂದು ಕನ್ಸೆಪ್ಟ್ ಮೇಲೆ ಮಾಡಿದಂಥ ಇದು ನಮ್ಮ ಪ್ರಯೋಗ.
ಐದು ಸಾವಿರ ವರ್ಷಗಳ ಗೋಧಿಯ ಇತಿಹಾಸವನ್ನು ಅಧ್ಯಯನ ಮಾಡಿರುವ ಇವರು ಮಧುಮೇಹ ರೋಗವಿರುವವರಿಗೆ ಸೂಕ್ತವಾದ ಸಕ್ಕರೆ ಅಂಶ ಕಡಿಮೆ ಇರುವ ಗೋಧಿ ತಳಿ, ಹೃದ್ರೋಗಿಗಳಿಗೆ ಸೂಕ್ತವಾದ ಗೋಧಿ ತಳಿ, ರೋಗ ನಿರೋಧಕ ಶಕ್ತಿ ವರ್ಧನೆ ಮಾಡುವ ಕ್ಷಮತೆ ಇರುವ ಗೋಧಿ ತಳಿ, ಪೌಷ್ಟಿಕಾಂಶ ಹೆಚ್ಚಿನ ಪ್ರಮಾಣದಲ್ಲಿ ಇರುವ ಗೋಧಿ ತಳಿ, ಹೀಗೆ ಬಗೆ ಬಗೆಯ ಗೋಧಿ ತಳಿಗಳ ಅಧ್ಯಯನ ಮಾಡಿ ಕರ್ನಾಟಕದ ಗೋಧಿ ಬೆಳೆಯುವ ಪ್ರದೇಶಗಳಿಗೆ ಯಾವುದು ಸೂಕ್ತ ಎಂಬ ಅಧ್ಯಯನ ಮಾಡುವುದರ ಜೊತೆಗೆ ತಳಿ ಸಂರಕ್ಷಣೆಯ ಕಾರ್ಯದಲ್ಲಿ ವಿಶೇಷವಾಗಿ ತೊಡಗಿಸಿಕೊಂಡಿದ್ದಾರೆ.
ರೈತ ಮಿತ್ರರೇ, ಈಗ ತೋರಿಸ್ತಿರುವಂಥ ಗೋಧಿ ಪರ್ಪಲ್ ಕಲರ್ ಗೋಧಿ.
ಇದು ಕಲಘಟಗಿ ತಾಲೂಕು, ಧಾರವಾಡ ತಾಲೂಕು ಕಣಿವೆ ಹೊನ್ನಾಪುರದಲ್ಲಿ ಪ್ರಾಯೋಗಿಕವಾಗಿ ಬೆಳೆಯಲಾಗಿದೆ. ಒಳ್ಳೆಯ ಬೆಳೆ ಬಂದಿದೆ. ಯಾವುದೇ ರೀತಿಯ ರೋಗಗಳು ಸಹ ಕಂಡು ಬರ್ತಾ ಇಲ್ಲ. ಇದು ನನ್ನ ನಾಲ್ಕನೇ ಪ್ರಯೋಗ ಆಗಿದೆ.
ಕೃಷಿ ಕಾಯಕದಲ್ಲಿ ಇವರು ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ನಿರತರಾಗಿದ್ದಾರೆ. ಕೋವಿಡ್ ಮಹಾಮಾರಿಯ ಕಾಲಘಟ್ಟದಲ್ಲಿ, ಅಂದರೆ ಈಚೆಗೆ ನಾಲ್ಕು ವರ್ಷಗಳಿಂದ ಕೃಷಿ ತಳಿಗಳ ಸಂಶೋಧನೆ ಮತ್ತು ತಳಿ ಸಂರಕ್ಷಣೆಯ ಕಾರ್ಯದಲ್ಲಿ ಇವರು ತೊಡಗಿದ್ದಾರೆ. ಗೋಧಿಯಲ್ಲದೆ ಕೆಂಪು ಜೋಳ, ಸೌತೆಹಣ್ಣು, ಪಾಪ್ಕಾರ್ನ್, ರೆಡ್ ಚಿಲ್ಲಿ ಹೀಗೆ ಅನೇಕ ಬಗೆಯ ಕೃಷಿ ಬೆಳೆಗಳನ್ನು ಇವರು ಬೆಳೆಯುವುದರ ಜೊತೆಗೆ ಯಾವ್ಯಾವ ಕೃಷಿ ಬೆಳೆ ತಳಿಗಳ ಬೀಜ ವಿನಾಶದ ಅಂಚಿನಲ್ಲಿಯೇ ಅವುಗಳನ್ನು ಗುರುತಿಸಿ ಬೀಜ ಸಂಗ್ರಹಣೆ, ತಳಿ ರಕ್ಷಣೆ ಮಾಡುವ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಸೌತೆಹಣ್ಣಿನ ಬೀಜ ನಶಿಸಿ ಹೋಗುವ ಹಂತದಲ್ಲಿತ್ತು. ಅದರ ಬೀಜ ಸಂಗ್ರಹ ಮತ್ತು ಬೀಜ ಸಂವರ್ಧನೆ ಕಾರ್ಯವನ್ನು ಯಶಸ್ವಿಯಾಗಿ ಮಾಡಿದ್ದಾರಲ್ಲದೆ ತಮ್ಮ ವಲಯದ ಅನೇಕ ರೈತರಿಗೆ ಇಂತಹ ಬೀಜಗಳನ್ನು ಉಚಿತವಾಗಿ ಕೊಟ್ಟು ಅರಿವು ಮೂಡಿಸಿ ಮಾರ್ಗದರ್ಶನ ಕೊಟ್ಟು ತಳಿ ಸಂವರ್ಧನೆಗೆ ಕಾರಣರಾಗಿದ್ದಾರೆ. ರೆಡ್ ಚಿಲ್ಲಿ ಬೆಳೆಯಲ್ಲಿ ಎದೆಯುರಿ ಆಸಿಡಿಟಿಗೆ ಕಾರಣವಾಗುವ ಅಂಶವನ್ನು ಗುರುತಿಸಿ ಅಂತಹ ಸಮಸ್ಯೆಗಳು ಇಲ್ಲದ ಮೆಣಸಿನಕಾಯಿ ತಳಿಯ ಸಂವರ್ಧನೆಯನ್ನು ಇವರು ಮಾಡಿದ್ದಾರೆ. ರೈತರಿಗೆ ತಳಿಗಳ ಕುರಿತಾಗಿ ಮಾರ್ಗದರ್ಶನ ಮಾಡುವುದು, ತಳಿ ಸಂವರ್ಧನೆಯ ಅಗತ್ಯವನ್ನು ತಿಳಿಸುವುದು ಮತ್ತು ಒಟ್ಟಾರೆಯಾಗಿ ನಶಿಸಿ ಹೋಗುತ್ತಿರುವ ಅನೇಕ ತಳಿಗಳ ಬಗ್ಗೆ ರೈತರಲ್ಲಿ ಅರಿವು ಜಾಗೃತಿ ಮೂಡಿಸುವುದು ಇವರ ಉದ್ದೇಶವಾಗಿದೆ.
ಬೆಳೆ ಕರಿ ಕಡ್ಲಿ, ಇದರ ಮೇಲೆ ಯಾವುದೇ ರೀತಿಯ ಪ್ರಯೋಗ ಆಗಿಲ್ಲ. ಈ ಕಡ್ಲಿ ಮೂಲತಃ ನಮ್ಮ ಪೂರ್ವಜರಿಂದ ಬಂದದ್ದು. ಇವನ್ನ ಒಳಗೆ ಒಡೆದು ನೋಡಿದಾಗ ನಿಮ್ಗೆ ಕರಿ ಬಣ್ಣದ ಕಡಲೆಗಳು ಹೊರಗೆ ಬರ್ತವು. ಕೆಂಪು ಕಡಲೆಕ್ಕಿಂತನೂ ಇದು ಆರೋಗ್ಯಯುತವಾಗೈತಿ. ಅಷ್ಟೇ ಅಲ್ಲದೆ ಇದು ಎಷ್ಟೋ ಜನರಿಗೆ ಕೆಲವೊಂದಿಷ್ಟು ಮಾರಕ ಕಾಯಿಲೆಗಳಿಗೂ ನೋಡ್ರಿ, ಈಗಾಗಲೇ ಹಸಿರು ಸ್ವಲ್ಪ ಇದ್ದುದನ್ನು ತೆಗೆದಾಗ ಕಪ್ಪು ವರ್ಣಕ್ಕೆ ತಿರುಗೋದು ಕಂಡು ಬರತೈತಿ. ಸಾಕಷ್ಟು ಇಲ್ಲಿ ಕಡಲೆಗಳನ್ನು ತೋರಿಸ್ತಾ ಇದ್ದೀನಿ. ಉದಾಹರಣೆಗೆ ಕೆಲವು ಒಣಗಿದ್ರಲ್ಲಿ ಕಪ್ಪು ಕಡಲೆಗಳಾಗಿವೆ.
ಆರ್ಥಿಕ ಲಾಭವನ್ನು ಲೆಕ್ಕಿಸದೆ ಇವರು ಕೃಷಿಯನ್ನು ಖುಷಿಯಿಂದ ಮಾಡ್ತಾ ಇದ್ದಾರೆ. ಕರ್ನಾಟಕದ ಉತ್ತರ ಭಾಗದ ಜಿಲ್ಲೆಗಳಲ್ಲಿರುವ ರೈತರು ಬೆಳೆಯಬಹುದಾದ ಕೃಷಿ ಬೆಳೆಗಳ ಬಗ್ಗೆ ಸಂಶೋಧನೆಯನ್ನು ಮಾಡ್ತಾ ಇದ್ದಾರೆ. ಇವರ ಕಾರ್ಯ ಶ್ಲಾಘನೀಯವಾದದ್ದು. ಮಲಪ್ರಭಾ ನದಿಯ ನೀರು ಇವರ ಜಮೀನಿಗೆ ಲಭ್ಯವಿದೆ. ಹಾಗಾಗಿ ನೀರಿನ ಸಮಸ್ಯೆ ಇಲ್ಲ. ಸಾವಯವ ರೂಪದಲ್ಲಿ ಕೃಷಿಯನ್ನು ಮಾಡುತ್ತಿರುವ ಮೃತ್ಯುಂಜಯ ವಸ್ತ್ರದ್ ಅವರ ಸಾಧನೆ ಅದ್ವಿತೀಯವಾದದ್ದು. ಗದಗ ಜಿಲ್ಲಾ ಮಟ್ಟದ ಅತ್ಯುತ್ತಮ ರೈತ ಪ್ರಶಸ್ತಿ, ನರಗುಂದ ತಾಲೂಕು ಮಟ್ಟದ ಪ್ರಶಸ್ತಿ ಇವರಿಗೆ ಸಂದಿದೆ. ಇದಲ್ಲದೆ ಖಾಸಗಿ ಸಂಘ ಸಂಸ್ಥೆಗಳು ಕೊಟ್ಟಿರುವ ಸುಮಾರು ನಲವತ್ತಕ್ಕೂ ಹೆಚ್ಚು ಪ್ರಶಸ್ತಿಗಳು ವಸ್ತ್ರದವರ ಮುಡಿಗೇರಿವೆ. ಅವರ ಉತ್ಸಾಹ, ಸಾಧನೆ ಮತ್ತು ರೈತಪರ ಕಾಳಜಿ ವಿಶೇಷವಾದದ್ದು. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya media.